ಪ್ರೆಸೆಂಟ್ ಇವಾಗ ಆಲ್ರೆಡಿ 2 ಗಂಟೆ ಮೇಲೆ ಆಗಿರೋದ್ರಿಂದ ಒಂದು ದರ್ಶನನ ಕ್ಲೋಸ್ ಆಗಿದೆ.
ರಾಘವೇಂದ್ರ ಸದ್ಗುಣಗಣ ಸಾಂದ್ರ ರಥವಾ.
ಅದೇ ಹಾಕು. ನೀವು ಹಾಕ್ಸಲ್ರಿ.
ನಿನ್ ಕೈ ಲೂಸ್ ಇಡಕ್ಕ, ನಿನ್ ಕೈ 10 ರೂಪಾಯಿ ಆಗ್ತದ, ಏನಾಗಲ್ಲ.
ಅವಳು ಬುದ್ಧಿವಂತ ನೋಡು, ಎಲ್ಲದೂ ಒಂದೊಂದು ಹಾಕಿ ಎರಡು ಎರಡು ರೂಪಾಯಿ ಎಷ್ಟು ಲೆಕ್ಕ ಮಾಡ್ತಾಳೆ.
Yes, hello, welcome back to my YouTube channel Gs Sanchari Guru. ಇವತ್ತು ನಾವು ಎಲ್ಲಿದ್ದೀವಿ ಅಂತ ಹೇಳಿದರೆ ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ ತಮ್ಮನೇಲಿ ನೋಡಿಕೊಂಡು. ಇವತ್ತು ಪ್ರೆಸೆಂಟ್ ನಾವು ಇರೋದು ಮಂತ್ರಾಲಯದಲ್ಲಿ. ಮಂತ್ರಾಲಯದಲ್ಲಿ ಜಸ್ಟ್ ಬಂದು ಸ್ವಲ್ಪ ಹೊತ್ತಾಯಿತು. ಈಗ ನಾವು ಫ್ರೆಶ್ ಅಪ್ ಆಗ್ಲಿಕ್ಕೆ ಅಂತೇಳಿ ಈಗೇನು ನಿಂತು ಕಾಣಿಸ್ತಾ ಇದೆ, ಬಟ್ ಕಾಣಿಸ್ತಾ ಇಲ್ಲ ಅನ್ಸುತ್ತೆ. ತುಂಗಭದ್ರಾ ನದಿ ಹತ್ರ ಬಂದಿದ್ದೀವಿ, ಸ್ನಾನ ಮಾಡಿಕೊಂಡು ಕ್ಯೂ ಅಲ್ಲಿ ಹೋಗ್ಬೇಕು. ತುಂಬಾ ಒಂದು ರಶ್ ಇದೆ, ಯಾಕಂದರೆ ಇವತ್ತು ಸಂಡೇ ಆಗಿರೋದ್ರಿಂದ ತುಂಬ ರಶ್ ಇದೆ, ಹಾಗಾಗಿ ಸ್ವಲ್ಪ ಲೇಟ್ ಆಗ್ಬೋದು. ನೋಡಿ ಪ್ರೆಸೆಂಟ್ ಇವಾಗ ಅಲ್ಲೆಲ್ಲ ನೋಡ್ತಾ ಇದ್ದಾರೆ, ತುಂಬ ಜನ ಇದ್ದಾರೆ. ಯಾವುದೋ ಒಂದು ದೇವಸ್ಥಾನ ಇದೆ ಮಂತ್ರಾಲಯದಲ್ಲಿ, ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಬಂದ್ಬಿಟ್ಟು ಅದು ತುಂಬ ಜನ ಈಗೆಲ್ಲ ಸ್ನಾನ ಮಾಡೋಕ್ಕೂ ಕೂಡ ಬರ್ತಾ ಇದ್ದಾರೆ. ಇನ್ನೊಂದು ಏನಪ್ಪ ಸಮಸ್ಯೆ ಅಂದರೆ ಅಲ್ಲಿ ಲಾಕರ್ ಒಂದು, ಆ ಲಾಕರಲ್ಲಿ ಒಂದು ಲಗೇಜ್ ಬೇಕಾದ್ರೆ ನೀವು ಲಗೇಜ್ ಇಡ್ಬೋದು. ಬಟ್ ಅಲ್ಲಿ ಏನು ಸಮಸ್ಯೆ ಅಂತ ಹೇಳಿದರೆ ತುಂಬ ಜನ ಬಂದಾಗ ಲಾಕರ್ ಕೂಡ ಸಿಗಲ್ಲ. ಮತ್ತು ಲಾಡ್ಜೆಲ್ಲ 4,500 5,000 ಎಲ್ಲ ಇದೆ. ಒಂದು ಸ್ವಲ್ಪ ಫ್ರೀ ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ. ತುಂಬ ಜನ ಇದ್ದರೆ ಲಾಡ್ಜಲ್ಲಿ ಒಂದು ರೂಮ್ ಬುಕ್ ಮಾಡ್ಬೋದು. ಬಟ್ ರೂಮ್ ಬುಕ್ ಮಾಡೋಕ್ಕೆ ಒಂದು ಸಮಸ್ಯೆ ಇದೆ. ಏನು ಸಮಸ್ಯೆ ಅಂತೀರಾ? ತುಂಬ ಜನ ಇದ್ದರೆ ರೂಮ್ ಕೂಡ ಸಿಗಲ್ಲ, ಲಾಡ್ಜು ಸಿಗಲ್ಲ. ನೀವು ಒಂದು ಸ್ವಲ್ಪ ಕಷ್ಟಪಟ್ಟು ದೇವರ ದರ್ಶನನೂ ಕೂಡ ಮಾಡ್ಕೊಂಡು ಬರ್ಬೇಕಾಗತ್ತೆ ಅಂತ ಒಂದು ಪರಿಸ್ಥಿತಿ ನೀವು ಎದುರಿಸಲೇಬೇಕು.
ಬ್ರೋ, ನಿಮ್ ಕಷ್ಟದಲ್ಲಿ ಸುತ್ತಲೂ ನಿಮ್ ಜೊತೆ ಇರ್ತಾರೆ. ನನ್ ಸುಖದಲ್ಲಿ ಯಾರು ಇರ್ತಾರೋ ಗೊತ್ತಿಲ್ಲ, ಬಟ್ ನನ್ ಕಷ್ಟದಲ್ಲಿ ಯಾವಾಗೂನು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತ ಕಲ್ಪ ವೃಕ್ಷಾಯ ನಮತ ಕಾಮಧೇನವೇ. ಇದು ಏನು ನೋಡ್ತಿದ್ರಲ್ಲ, ಇದು ಎಂಟ್ರೆನ್ಸು. ಅಂದರೆ ಈ ಕಡೆ ಎಲ್ಲ ಫುಲ್ ನೋಡ್ಬೋದು ನೀವು. ಆ ಕಡೆ ಎಲ್ಲ ತುಂಬ ಜನ ಇರೋದು. ಅಂದರೆ ಇದು ಒಂದು ವರಾಂಡನೇ ಅಂತ ಹೇಳ್ಬೋದು, ಖಾಲಿ ಇರ್ತಕ್ಕಂಥದ್ದು. ಇಲ್ಲಿ ಸೀದಾ ಬಂದರೆ ಈ ಕಡೆಯಿಂದ ಒಳಗಡೆಗೆ ಎಂಟ್ರೆನ್ಸು. ಕೆಲವೊಮ್ಮೆ ಆ ಕಡೆ ದೇವಸ್ಥಾನದ ಹಿಂದ್ಗಡೆಯಿಂದನೂ ಕೂಡ ಬರ್ಬೋದು. ತುಂಬಾ ಚೆನ್ನಾಗಿದೆ. ಇದು ಹೊರಗಡೆಗೆ ಖಾಲಿ ಅಂದರೆ ಫಸ್ಟ್ ನೀವೇನು ಎಂಟ್ರೆನ್ಸ್ ಬರ್ತಿರಲ್ಲ, ಎಂಟ್ರೆನ್ಸ್ ಬರುವಾಗ ನೀವು ಸ್ಟಾರ್ಟಿಂಗ್ ನೋಡೋದು ಅಲ್ಲಿ ಏನು ಕಾಣಿಸ್ತಾ ಇದೆ ಒಂದು ದ್ವಾರ ಬಾಗಿಲು, ಹೌದು, ಅಲ್ಲಿಂದನೇ ನೀವು ಬರಬೇಕು. ಅಲ್ಲಿಂದ ಬಂದು ಸೀದಾ ನೀವು ಎಂಟ್ರೆನ್ಸು ಇದೆ, ಏನು ನೋಡ್ತಿದ್ರಲ್ಲ ಇದೇ ಎಂಟ್ರೆನ್ಸು ಇಲ್ಲಿ.